Siddarth ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಅರವತ್ತೈದು. ಕಮಲಮ್ಮ ಒಮ್ಮೆ ಬದ್ರಿಯ ರೂಮ್ ಬಳಿ ಹೋಗಿ ಅವನನ್ನು ಊಟಕ್ಕೆ ಕರೆದಿದ್ದರು. ಆದರೆ ಅವರು ರೂಮಿನ ಒಳಗೆ ಹೋಗಲಿಲ್ಲ. ಮೊದಲಾಗಿದ್ದರೆ ಸೀದಾ ರೂಮಿನ ಒಳಗೆ ಹೋಗುತ್ತಿದ್ದರೇನೋ. ಆದರೆ ಈಗ ಮಗನ ಮದುವೆಯಾಗಿದೆ, ಈ ರೀತಿ ಅವನ ರೂಮಿಗೆ ನುಗ್ಗುವುದು ಸರಿಯಲ್ಲ ಎನ್ನಿಸಿ ರೂಮಿನೊಳಗೆ ಹೋಗದೆ ಅವನನ್ನು ಊಟಕ್ಕೆ ಕೂಗಿದ್ದರು. ಬದ್ರಿ ತನ್ನ ಅಮ್ಮನ ಮುಂದೆ ಹೋಗದೆ ತಲೆ ನೋವಿನ ನೆಪ ಹೇಳಿ ಊಟವನ್ನು ಅಲ್ಲೇ ತರಿಸಿಕೊಂಡು ತಿಂದಿದ್ದ. ಬದ್ರಿಗೂ ಗೊತ್ತು ನನ್ನ ಈ ಅವತಾರವನ್ನು ಅಮ್ಮ ನೋಡಿದರೆ ಅವಳ ಕೋಪ ತಿರುಗುವುದು ರತ್ನಿಯ ಮೇಲೆ ಎಂದು. ಕೋಪಕ್ಕೆ ಅವಳಿಗೆ ಬೈದು ಎಲ್ಲಿ ಬೇಜಾರು ಮಾಡಿಬಿಡುತ್ತಾರೋ ಎಂದು ಬದ್ರಿ ರೂಮಿನಲ್ಲಿ ಕುಳಿತುಬಿಟ್ಟಿದ್ದ. ಆದರೆ ಬದ್ರಿ ರೂಮಿನಿಂದ ಹೊರಗೆ ಬರದಿದ್ದರಿಂದ ಕಮಲಮ್ಮ ರತ್ನಿಗೆ ಕ್ಲಾಸ್ ತೆಗೆದುಕೊಂಡಿದ್ದರು. ಏನೇ ಮಾಡಿದೆ ನನ್ನ ಮಗನಿಗೆ? ಅವನು ಯಾವತ್ತೂ ಈ ರೀತಿ ರೂಮು ಸೇರಿದವನೇ ಅಲ್ಲ. ನಿನ್ನೆ ರಾತ್ರಿ ಏನೋ ಇಬ್ಬರು ಜೋರಾಗಿ ಜಗಳವಾಡುತ್ತಿದ್ರಲ್ಲ, ಆ ಜಗಳದಲ್ಲಿ ಏನಾದರೂ ನನ್ನ ಮಗನಿಗೆ ಮಾಡಿಬಿಟ್ಟಿಯಾ ಹೆಂಗೆ? ನಿನ್ನ ಕಟ್ಟಿಕೊಂಡು ನನ್ನ ಮಗ ಇನ್ನೂ ಏನೇನು ಅನುಭವಿಸಬೇಕೋ ಏನೋ ನಾ ಕಾಣೆ. ಅಷ್ಟಕ್ಕೂ ಅವನೇ ನೀನೇ ಬೇಕು ಎಂದು ಕುಣಿದುಕೊಂಡು ನಿನ್ನನ್ನು ಮದುವೆಯಾಗಿದ್ದಾನೆ, ಅನುಭವಿಸಲಿ ಬಾ ಎಂದು ರೇಗುತ್ತಾರೆ. ನಾನೇನು ನಿಮ್ಮ ಮಗನಿಗೆ ಏನೂ ಮಾಡಿಲ್ಲ, ಅವನೇ ಹೇಳಲಿಲ್ಲವಾ ತಲೆನೋವು ಎಂದು. ಸುಮ್ಮನೆ ನನಗೆ ಯಾಕೆ ಬೈಯುತ್ತೀಯ ಕಮಲಿ ನೀನು ಎಂದು ಹೇಳಿದ ರತ್ನಿ ಅಲ್ಲೇ ನಿಂತರೆ ತನ್ನ ಅತ್ತೆಯ ಬೈಗುಳಕ್ಕೆ ತುತ್ತಾಗಬೇಕಾಗುತ್ತದೆ ಎಂದು ಮೆಲ್ಲಗೆ ರೂಮು ಸೇರುತ್ತಾಳೆ. ರೂಮಿಗೆ ಬಂದ ರತ್ನಿ, ಬದ್ರಿ ಎಷ್ಟೊತ್ತು ಅಂತ ಹೀಗೆ ರೂಮಿನಲ್ಲಿ ಕುಳಿತುಕೊಳ್ಳುತ್ತೀಯಾ? ನಿಮ್ಮ ಅಮ್ಮ ನನ್ನ ಮೇಲೆ ರೇಗಾಡುತ್ತಿದ್ದಾರೆ ನನ್ನ ಮಗನಿಗೆ ಏನು ಮಾಡಿದೆ ಎಂದು, ಹೊರಗೆ ಬಾ ಎಂದು ಹೇಳುತ್ತಾಳೆ ರತ್ನಿ. ಬದ್ರಿ ರತ್ನಿಯನ್ನು ದುರುಗುಟ್ಟಿ ನೋಡುತ್ತಾ, ನಾನು ಈ ಅವತಾರದಲ್ಲಿ ಅವಳ ಮುಂದೆ ಬಂದರೆ ಈಗ ಸುಮ್ಮನೆ ಬೈಯುತ್ತಿದ್ದಾಳೆ, ಆಮೇಲೆ ನನ್ನ ಮಗನ ಕೆನ್ನೆಯನ್ನು ಏನೇ ಮಾಡಿದೆ ರಾಕ್ಷಸಿ ಎಂದು ನಿನ್ನ ಜೊತೆ ದೊಡ್ಡ ಜಗಳಾನೇ ಮಾಡುತ್ತಾಳೆ ಅಷ್ಟೇ ಎನ್ನುತ್ತಾನೆ ಬದ್ರಿ. ಅಯ್ಯೋ ಅಷ್ಟೇ ತಾನೇ ಬದ್ರಿ, ನಾನು ನಿನಗೆ ಈ ಕೆನ್ನೆಯಲ್ಲಿ ಕಲೆ ಕಾಣದ ರೀತಿ ಮೇಕಪ್ ಮಾಡುತ್ತೇನೆ ಬಾ, ಆವಾಗ ಎಲ್ಲ ಸರಿ ಹೋಗುತ್ತದೆ ಎನ್ನುತ್ತಾಳೆ ರತ್ನಿ. ಏನೂ ಬೇಕಾಗಿಲ್ಲ, ಈಗ ಅನ್ನಿಸುತ್ತಿದೆ ಈ ಚೈಲ್ಡನ್ನು ಯಾಕಾದರೂ ಮದುವೆಯಾದೆ ಎಂದು. ಇಷ್ಟು ವರುಷ ನನ್ನನ್ನು ನೀನು ನೋಡಿಕೊಂಡು ಬಂದಿದ್ದೀಯ ತಾನೆ, ಯಾವತ್ತಾದರೂ ನಿನ್ನ ಒಪ್ಪಿಗೆ ಇಲ್ಲದೆ ಒಂದು ಮುತ್ತಾದರೂ ಕೊಟ್ಟಿದ್ದೀನಾ? ಅಂಥದ್ರಲ್ಲಿ ನಿನ್ನ ಒಪ್ಪಿಗೆ ಕೇಳದೆ ನಾನು ನಿನ್ನೆ ಮುಂದುವರೆದು ಬಿಡುತ್ತಿದ್ದೆನಾ? ಅಷ್ಟು ಗೊತ್ತಾಗುವುದಿಲ್ಲವಾ ನಿನಗೆ ಎಂದು ಸ್ವಲ್ಪ ಗಡುಸಾಗಿಯೇ ಹೇಳುತ್ತಾನೆ ಬದ್ರಿ.
ಭದ್ರಿಯ ಮಾತಿಗೆ ರತ್ನಿ ತನ್ನ ಕೆಳತುಟಿಯನ್ನು ಮುಂದೆ ಮಾಡಿ ಕಣ್ಣು ತುಂಬ ನೀರು ತುಂಬಿಕೊಂಡು, ಮದುವೆಯಾಗಿ ನಾಲ್ಕೇ ದಿನಕ್ಕೆ ನಾನು ನಿನಗೆ ಬೋರ್ ಆದೆ ಅಲ್ಲವಾ? ಆಗಲೇ ಇವಳನ್ನು ಯಾಕಾದರೂ ನಾನು ಮದುವೆಯಾದೆ ಅನ್ನಿಸುತ್ತಿದೆ ಅಲ್ಲವಾ ನಿನಗೆ? ನೀನು ನನ್ನ ಜೊತೆ ಮಾತನಾಡಬೇಡ, ಸರಿಯಿಲ್ಲ ನೀನು ಎಂದು ಹೇಳಿ ರೂಮಿನಿಂದ ಹೊರಗೆ ಬರುತ್ತಾಳೆ ರತ್ನಿ. ಭದ್ರಿ ರತ್ನಿಯ ಕಣ್ಣೀರನ್ನು ನೋಡಿ ಚಡಪಡಿಸಿ ಬಿಟ್ಟ. ಅವನು ಕೂಗುತ್ತಿದ್ದರೂ ಹೊರಗೆ ಹೋಗಿಬಿಟ್ಟಳು ರತ್ನಿ. ಭದ್ರಿ ರೂಮಿನಿಂದ ಇಣುಕಿ ನೋಡಿ ತನ್ನ ತಾಯಿ ಇಲ್ಲದಿರುವುದನ್ನು ಗಮನಿಸಿ ರತ್ನಿಯನ್ನು ಅರಸುತ್ತಾ ಮನೆಯ ಹಿಂದೆ ಹೋಗುತ್ತಾನೆ. ಅಲ್ಲಿ ರತ್ನಿ ಬಾವಿಕಟ್ಟೆಯ ಮೇಲೆ ಕುಳಿತು ಒಬ್ಬಳೇ ಮಣಮಣ ಎಂದು ಮಾತನಾಡಿಕೊಳ್ಳುತ್ತಾ ಇದ್ದಳು. ಭದ್ರಿ ಅವಳ ಮುಂದೆ ಹೋಗಿ ನಿಂತನು. ರತ್ನಿ ಭದ್ರಿಯನ್ನು ನೋಡಿ ಅವನಿಗೆ ಮೂತಿ ತಿರುಗಿಸಿ ಆ ಕಡೆ ಮುಖ ಮಾಡಿ ಕುಳಿತುಕೊಂಡಳು. ಭದ್ರಿ ತಾನೂ ಕೂಡ ಕಟ್ಟೆಯ ಮೇಲೆ ಕೂತು ಅವಳನ್ನು ಬಲವಂತದಿಂದಲೇ ತನ್ನ ಕಡೆ ತಿರುಗಿಸಿಕೊಂಡು ಕೆನ್ನೆಯ ಮೇಲೆ ಇದ್ದ ಕಣ್ಣೀರನ್ನು ಒರೆಸಿ ಅವಳ ಕೈ ಹಿಡಿದು, ಲೇ ರತ್ನಿ, ಅಳಬೇಡ ಕಣೆ, ನನ್ನ ಕೈಲಿ ನೀನು ಅಳುವುದನ್ನು ನೋಡುವುದಕ್ಕೆ ಆಗುವುದಿಲ್ಲ ಎನ್ನುತ್ತಾನೆ ಭದ್ರಿ. ರತ್ನಿ ಅವನು ಹಿಡಿದಿದ್ದ ಕೈಯನ್ನು ಕಿತ್ತೆಸೆದು, ನೀನು ನನ್ನ ಜೊತೆ ಮಾತನಾಡಬೇಡ, ನನಗೆ ನೀನು ಬೇಡ, ನಾನು ಈಗಲೇ ನನ್ನ ಸಿದ್ದು ಅಣ್ಣನಿಗೆ ಫೋನ್ ಮಾಡಿ ಕರೆಸುತ್ತೇನೆ, ನಿನಗೆ ಈಗಲೇ ಡೈವರ್ಸ್ ಕೊಡುತ್ತೇನೆ. ಮದುವೆಯಾಗಿ ಮೂರೇ ದಿನಕ್ಕೆ ನಾನು ನಿನಗೆ ಬೋರ್ ಆಗಿಬಿಟ್ಟೆ ಅಲ್ಲವೇ? ಮಾಡಿರುವ ಸಣ್ಣ ತಪ್ಪಿಗೆ ಇಷ್ಟು ದೊಡ್ಡದಾಗಿ ಮಾತನಾಡುತ್ತೀಯ ನೋಡು, ನನಗೆ ನೀನು ಬೇಡ, ನನ್ನ ಸಿದ್ದು ಅಣ್ಣನ ಜೊತೆ ನಾನು ಹೊರಟು ಹೋಗುತ್ತೇನೆ ಎನ್ನುತ್ತಾಳೆ ರತ್ನಿ. ರತ್ನಿ ಡಿವೋರ್ಸ್ ಕೊಡುತ್ತೇನೆ, ನನ್ನ ಅಣ್ಣನ ಜೊತೆ ಹೋಗುತ್ತೇನೆ, ನನಗೆ ನೀನು ಬೇಡ ಅಂದಿದ್ದಕ್ಕೆ ಭದ್ರಿಗೆ ಕೋಪ ಭಯ ಎರಡೂ ಬಂದಿತು. ಭದ್ರಿ ತನ್ನ ಭಯವನ್ನು ಅವಳ ಮುಂದೆ ತೋರಿಸಿಕೊಳ್ಳದೆ ಕೋಪದ ಮುಖ ಮಾಡಿ, ರತ್ನಿ, ಇನ್ನೊಂದು ಸಾರಿ ಡೈವರ್ಸ್ ಕೊಡುತ್ತೇನೆ ನನ್ನ ಬಿಟ್ಟು ಹೋಗುತ್ತೇನೆ ಎಂದು ಹೇಳಿದರೆ ನಿನ್ನ ಕಾಲು ಮುರಿದು ಮೂಲೆಯಲ್ಲಿ ಕೂರಿಸುತ್ತೀನಿ. ನಾನು ಯಾವಾಗ ಹೇಳಿದೆ ನೀನು ನನಗೆ ಬೋರಾಗಿದ್ದೀಯಾ ಎಂದು? ನಾನು ಹೇಳಿದ್ದು ನಿನ್ನಂಥ ಚೈಲ್ಡ್ ಅನ್ನು ಮದುವೆಯಾಗಬಾರದಾಗಿತ್ತು ಅಂತ. ಅಂದರೆ ನಿನಗೆ ಇನ್ನೂ ಚಿಕ್ಕ ವಯಸ್ಸು, ಇಷ್ಟು ಬೇಗ ನಿನ್ನನ್ನು ಮದುವೆಯಾಗಬಾರದಾಗಿತ್ತು, ಇನ್ನೂ ಎರಡು ಮೂರು ವರುಷ ಬಿಟ್ಟು ಮದುವೆಯಾಗಿದ್ದರೆ ನೀನು ಈ ರೀತಿ ಚಿಕ್ಕ ಮಕ್ಕಳ ರೀತಿ ಆಡುತ್ತಿರಲಿಲ್ಲ ಎಂದುಕೊಂಡು ನಾನು ಆ ರೀತಿ ಹೇಳಿದ್ದು. ಅಷ್ಟಕ್ಕೆ ನೀನು ನನ್ನನ್ನು ಬಿಟ್ಟು ಹೋಗುವ ಮಾತನಾಡುತ್ತೀಯಾ ಎಂದು ರೇಗುತ್ತಾನೆ ಭದ್ರಿ. ಭದ್ರಿ ಅಷ್ಟು ಮಾತನಾಡಿದರೂ ರತ್ನಿ ಅವನ ಮಾತಿಗೆ ಏನೂ ಹೇಳದೆ ಸುಮ್ಮನೆ ಮುಖ ಊದಿಸಿಕೊಂಡು ಕೂತಿದ್ದಳು. ರತ್ನಿ, ಮಾತಾಡೆ, ನೀನು ಈ ರೀತಿ ಮೂಗಿಯ ರೀತಿ ಕೂತಿದ್ದರೆ ನನಗೆ ಸಂಕಟವಾಗುತ್ತದೆ ಕಣೆ. ನೀನು ಯಾವಾಗಲೂ ಪಟಪಟ ಅಂತ ಮಾತನಾಡಬೇಕು. ಹಾಗಿದ್ದರೆ ನನ್ನ ರತ್ನಿ ತುಂಬ ಚೆನ್ನಾಗಿ ಕಾಣುವುದು ಎಂದು ಹೇಳಿ ಅವಳ ಮೂಗನ್ನು ಹಿಂಡುತ್ತಾನೆ ಭದ್ರಿ.
ನೀನು ಎಷ್ಟೇ ಬೆಣ್ಣೆ ಹಚ್ಚಿದರೂ ನಾನು ನಿನ್ನ ಜೊತೆ ಮಾತನಾಡುವುದಿಲ್ಲ. ನನಗೆ ನಿನ್ನ ಮೇಲೆ ಕೋಪ ಬಂದಿದೆ ಎನ್ನುತ್ತಾಳೆ ರತ್ನಿ. ಹಾಗೆ ಮಾತ್ರ ಮಾಡಬೇಡ ತಾಯಿ, ನನಗೆ ನಿನ್ನ ಜೊತೆ ಮಾತನಾಡದೆ ಇರುವುದಕ್ಕೆ ಆಗುವುದಿಲ್ಲ. ಹೊರಗೆ ಬಾ, ಅಮ್ಮನ ಜೊತೆ ಮಾತನಾಡು ಅಂತ ಹೇಳುತ್ತೀಯಲ್ಲ, ನಾನು ಈ ಮುಖ ಇಟ್ಟುಕೊಂಡು ಅಮ್ಮನ ಎದುರಿಗೆ ಬಂದರೆ ಅಮ್ಮ ಸುಮ್ಮನೆ ಬಿಡುತ್ತಾಳಾ ನಿನ್ನನ್ನು? ಬಾಯಿಗೆ ಬಂದಂಗೆ ಬೈಯಲು ಶುರು ಮಾಡುತ್ತಾಳೆ. ಅದಲ್ಲದೆ ಈ ರೀತಿ ಮುಖ ಇಟ್ಟುಕೊಂಡು ಅವಳ ಮುಂದೆ ನಾನಾದರೂ ಹೇಗೆ ನಿಲ್ಲಲಿ? ನನಗೆ ಮುಜುಗರವಾಗುತ್ತದೆ ಕಣೇ ಎನ್ನುತ್ತಾನೆ ಬದ್ರಿ. ರತ್ನಿಗೂ ಬದ್ರಿ ಹೇಳುವ ಮಾತು ಸರಿ ಅನ್ನಿಸಿತು. ಅಯ್ಯೋ ಬದ್ರಿ, ಇಷ್ಟಕ್ಕೆ ಯಾಕೆ ಅಷ್ಟೊಂದು ಯೋಚನೆ ಮಾಡುತ್ತಿದ್ದೀಯಾ? ನಾನು ಆಗಲೇ ನಿನಗೆ ಹೇಳಲಿಲ್ಲವಾ ಕಲೆ ಕಾಣದ ರೀತಿ ಮೇಕಪ್ ಮಾಡುತ್ತೇನೆ ಎಂದು, ಆಗ ಎಲ್ಲ ಸರಿ ಹೋಗುತ್ತದೆ ಎಂದು ಹೇಳಿ ರತ್ನಿ ಅವನ ಕೆನ್ನೆಯನ್ನು ಸವರಿ ತಾನು ಕಚ್ಚಿದ ಗಾಯಕ್ಕೆ ಮೃದುವಾಗಿ ಎರಡೂ ಕೆನ್ನೆಗೂ ಮುತ್ತು ನೀಡಿ, ಕೋಪದಲ್ಲಿ ಜಾಸ್ತಿ ಜೋರಾಗಿ ಕಚ್ಚಿಬಿಟ್ಟೆನಾ, ತುಂಬ ನೋಯುತ್ತಿದೆಯಾ ಎಂದು ಕೇಳುತ್ತಾಳೆ. ಬದ್ರಿ ಕೂಡ ರತ್ನಿಯ ಹಣೆಗೆ ಮುತ್ತು ನೀಡಿ, ನೋವೇನೂ ಆಗಲಿಲ್ಲ, ನಾಳೆ ಇಷ್ಟೊತ್ತಿಗೆ ಈ ಕಲೆಯೆಲ್ಲ ಹೋಗುತ್ತದೆ, ನೀನು ಚಿಂತೆ ಮಾಡಬೇಡ ಎನ್ನುತ್ತಾನೆ ಬದ್ರಿ. ರತ್ನಿ ಬದ್ರಿಯ ಕೆನ್ನೆಯನ್ನು ಸವರುತ್ತಾ, ತಪ್ಪಾಯಿತು ಬದ್ರಿ, ರಾತ್ರಿ ಜಾಸ್ತಿ ಭಯ ಆಗಿಬಿಟ್ಟಿತ್ತು. ಆ ಭಯಕ್ಕೆ ನೀನು ನನ್ನನ್ನು ಕಾಡಿಸುತ್ತಿದ್ದೀಯ ಎಂದು ಗೊತ್ತಾಗಲಿಲ್ಲ. ಫಸ್ಟ್ ನೈಟ್ ಎಲ್ಲವನ್ನು ಹಾಳು ಮಾಡಿಬಿಟ್ಟೆ. ನೀನೇನು ಬೇಜಾರು ಮಾಡಿಕೊಳ್ಳಬೇಡ, ಇವತ್ತು ರಾತ್ರಿ ಇಬ್ಬರು ಫಸ್ಟ್ ನೈಟ್ ಮಾಡಿಕೊಳ್ಳೋಣ ಎಂದು ಮುದ್ದಾಗಿ ಹೇಳುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಜೋರಾಗಿ ನಕ್ಕ ಬದ್ರಿ, ಲೇ ರತ್ನಿ, ನಿನಗೆ ನಾಚಿಕೆ ಅನ್ನುವುದೇ ಇಲ್ಲ ಕಣೆ. ಇವತ್ತು ರಾತ್ರಿ ಇಬ್ಬರು ಫಸ್ಟ್ ನೈಟ್ ಮಾಡಿಕೊಳ್ಳೋಣವಾ ಎಂದು ಸ್ವಲ್ಪವೂ ಕೂಡ ನಾಚಿಕೆ ಇಲ್ಲದೆ ನನ್ನನ್ನೇ ಕೇಳುತ್ತೀಯಲ್ಲ ಎಂದು ಹೇಳುತ್ತಾ ನಗುತ್ತಾನೆ ಬದ್ರಿ. ಮುಚ್ಚೋ ಬಾಯಿ ಬದ್ರಿ, ಯಾಕೆ ಹಾಗೆ ನಗುತ್ತೀಯ? ನಾನೇನು ತಪ್ಪು ಮಾತನಾಡಿದೆ? ಓಲಿ ಪಾಪ, ನಿನ್ನೆ ನನ್ನಿಂದ ಫಸ್ಟ್ ನೈಟ್ ಹಾಳಾಯಿತಲ್ಲ ಎಂದುಕೊಂಡು ಇವತ್ತು ಮಾಡಿಕೊಳ್ಳೋಣ ಎಂದರೆ ನಿನಗೆ ಕೊಬ್ಬು ಜಾಸ್ತಿ. ಇನ್ನೊಂದು ವರುಷ ಯಾವ ಫಸ್ಟ್ ನೈಟು ಮಾಡಿಕೊಳ್ಳುವುದು ಬೇಡ ಬಿಡು ಎಂದು ಮೂತಿ ತಿರುಗಿಸಿ ಹೇಳುತ್ತಾಳೆ ರತ್ನಿ. ಅಮ್ಮ ತಾಯಿ, ಆ ರೀತಿ ಮಾಡಿಬಿಟ್ಟೀಯ. ದೂರವಿದ್ದಾಗ ಹೆಂಗೋ ಇದ್ದೆ. ಈಗ ನೀನು ಸದಾ ನನ್ನ ಹತ್ತಿರದಲ್ಲೇ ಇರುತ್ತೀಯ. ಬ್ರಹ್ಮಚಾರಿಯಾಗಿ ನಿನ್ನ ಜೊತೆ ಇರುವುದಕ್ಕೆ ಆಗುವುದಿಲ್ಲ. ಬೇಕಾದರೆ ನಿನ್ನ ಭಯ ಆತಂಕ ಹೋಗುವ ತನಕ ಸ್ವಲ್ಪ ದಿನ ಮಾತ್ರ ದೂರ ಇರೋಣ ಎನ್ನುತ್ತಾನೆ ಬದ್ರಿ.
ಭದ್ರಿಯ ಮಾತಿಗೆ ರತ್ನಿಯ ಕೆನ್ನೆಗಳು ನಿಧಾನವಾಗಿ ಕೆಂಪೇರುತ್ತಿತ್ತು. ಅದನ್ನು ಗಮನಿಸಿದ ಭದ್ರಿ ಅವಳ ಎರಡೂ ಕೆನ್ನೆಗೆ ಮುತ್ತು ನೀಡಿ. ಅಮ್ಮ ನೋಡಿದರೆ ಕಷ್ಟವಾಗುತ್ತದೆ, ನಾನು ರೂಮಿಗೆ ಹೋಗುತ್ತೇನೆ. ಅದೇನೋ ಕಲೆ ಕಾಣದ ರೀತಿ ಮೇಕಪ್ ಮಾಡುತ್ತೀನಿ ಅಂದಲ್ಲ, ಬಂದು ಮಾಡು ಎಂದು ಹೇಳಿ ಭದ್ರಿ ಅಲ್ಲಿಂದ ಹೋಗುತ್ತಾನೆ. ಹೋಗುವ ಮುನ್ನ ಅವಳ ನೆತ್ತಿಗೆ ಚುಂಬಿಸಿಯೇ ಹೋಗುತ್ತಾನೆ. ಅವನಿಗೆ ತನ್ನ ತಾಯಿ ಎಲ್ಲಿ ಅಲ್ಲಿಗೆ ಬಂದು ಬಿಡುವರೋ ಎಂಬ ಭಯ. ರತ್ನಿ ತನ್ನ ಎರಡೂ ಕೆನ್ನೆಯನ್ನು ತನ್ನ ಕೈಗಳಿಂದ ಮುಚ್ಚಿಕೊಂಡು ಭದ್ರಿಯ ತುಂಟಾಟಕ್ಕೆ ಮನದಲ್ಲೇ ನಕ್ಕು ಅವನು ಮೇಕಪ್ ಮಾಡುವೆ ಬಾ ಎಂದಾಕ್ಷಣ ನೆನೆದು ಕುಣಿದುಕೊಂಡು ರೂಮಿಗೆ ಓಡುತ್ತಾಳೆ. ಅಂದು ಚಂಚಲ ಕೊಟ್ಟಿದ್ದ ದೊಡ್ಡ ಮೇಕಪ್ ಬಾಕ್ಸನ್ನು ಭದ್ರಿಯ ಮುಂದೆ ಇಟ್ಟು ಅವನನ್ನು ಸರಿಯಾಗಿ ಕೂರಿಸಿಕೊಂಡು ಒದ್ದೆ ಬಟ್ಟೆಯಲ್ಲಿ ಅವನ ಮುಖವನ್ನು ಒರೆಸುತ್ತಾಳೆ. ಭದ್ರಿ ರತ್ನಿ ತಂದಿಟ್ಟ ಮೇಕಪ್ ಬಾಕ್ಸನ್ನು ನೋಡಿ, ಲೇ ರತ್ನಿ, ಇದೇನಿದು ಇಷ್ಟೊಂದು ದೊಡ್ಡ ಬಾಕ್ಸ್ ನನ್ನ ಮುಂದೆ ಇಟ್ಟಿದ್ದೀಯಲ್ಲ, ಇದೆಲ್ಲವನ್ನು ಬಳಿಯಬೇಡ ಕಣೇ, ಬರೀ ಕಲೆ ಕಾಣದ ರೀತಿ ಮಾಡು ಅಷ್ಟೇ ಸಾಕು, ಇವೆಲ್ಲವನ್ನು ನನಗೆ ಬಳೆದು ಹುಡುಗಿಯ ರೀತಿ ಕಾಣುವ ಹಾಗೆ ಮಾಡಬೇಡ ಎನ್ನುತ್ತಾನೆ ಭದ್ರಿ. ಏ ಭದ್ರಿ, ಸುಮ್ಮನೆ ಕೂರು, ನಾನು ಏನು ಮಾಡಬೇಕೆಂದು ನನಗೆ ಗೊತ್ತು, ನನ್ನ ಕೆಲಸ ನೋಡಿ ಆಮೇಲೆ ಮಾತನಾಡು ಎಂದು ಹೇಳಿದ ರತ್ನಿ ಭದ್ರಿಯ ಕೆನ್ನೆಯಲ್ಲಾಗಿದ್ದ ಕಲೆಯನ್ನು ಮರೆಮಾಚುವ ಪ್ರಯತ್ನಕ್ಕೆ ತೊಡಗುತ್ತಾಳೆ. ಭದ್ರಿ ಅವಳ ಸಂತೋಷಕ್ಕೆ ಅಡ್ಡಿ ಬರುವುದು ಬೇಡ ಎಂದು ಸುಮ್ಮನೆ ಅವಳು ಏನು ಮಾಡುತ್ತಿದ್ದಾಳೋ ಅದನ್ನು ಮಾಡಿಸಿಕೊಂಡು ಕೂತುಬಿಟ್ಟಿದ್ದ. ಹತ್ತು ನಿಮಿಷದ ನಂತರ ಭದ್ರಿಯ ಮುಂದೆ ಕನ್ನಡಿ ಹಿಡಿದು ಹೆಂಗೆ ನಾನು ಎಂದು ಹೇಳುತ್ತಾಳೆ ರತ್ನಿ. ಭದ್ರಿ ಕನ್ನಡಿಯನ್ನು ನೋಡಿ ತನ್ನ ಎರಡೂ ಕೆನ್ನೆಯನ್ನು ಮುಟ್ಟಿ ಮುಟ್ಟಿ ನೋಡಿಕೊಂಡು, ಪರವಾಗಿಲ್ಲ ಕಣೆ ರತ್ನಿ, ಸ್ವಲ್ಪವೂ ಕಣೆ ಕಲೆ ಕಾಣದ ರೀತಿ ಮಾಡಿದ್ದೀಯಾ. ಏನೋ ಅಂದುಕೊಂಡು ಬಿಟ್ಟಿದ್ದೆ ನಿನ್ನನ್ನು ನಾನು. ಸದ್ಯಕ್ಕೆ ಈಗ ಈ ಮುಖವನ್ನು ಹೊರಗೆ ತೋರಿಸಬಹುದು ಎಂದು ಹೇಳುತ್ತಾನೆ ಭದ್ರಿ. ರತ್ನಿ, ಈಗ ಎಲ್ಲ ಸರಿ ಹೋಯಿತು ತಾನೇ, ಈಗ ಹೊರಗೆ ಬಾ, ನಿನ್ನ ಮುಖವನ್ನು ನಿನ್ನ ಅಮ್ಮನಿಗೆ ತೋರಿಸು. ಒಂದೇ ಸಮ ನನ್ನ ಮಗ ಹೊರಗೆ ಬರುತ್ತಿಲ್ಲ, ಏನೇ ಮಾಡಿದೆ ನನ್ನ ಮಗನಿಗೆ ಎಂದು ನಿನ್ನ ಅಮ್ಮ ನನಗೆ ಬೈಯುತ್ತಿದ್ದಾರೆ ಎಂದು ಹೇಳಿ ಭದ್ರಿಯನ್ನು ರೂಮಿನಿಂದ ಹೊರಗೆ ಕರೆದುಕೊಂಡು ಬಂದು ಹಾಲಿನಲ್ಲಿ ಕೂರಿಸುತ್ತಾಳೆ ರತ್ನಿ. ನಂತರ ತಾನೇ ಹೊರಗೆ ಕೂತಿದ್ದ ಕಮಲಮ್ಮನನ್ನು ಹೊರಗೆ ಕರೆದು, ನೋಡು ನಿನ್ನ ಮಗನಿಗೆ ಏನೂ ಮಾಡಿಲ್ಲ ನಾನು, ಅಷ್ಟೊತ್ತಿಂದ ಬಡ್ಕೋತಿದ್ದಲ್ಲ, ಚೆನ್ನಾಗಿ ನೋಡಿಕೊ ನಿನ್ನ ಮಗನನ್ನು ಎಂದು ಹೇಳಿ ಮನೆಯ ಹಿಂದೆ ಇದ್ದ ಚಿಕ್ಕ ತೋಟದ ಕಡೆಗೆ ಓಡುತ್ತಾಳೆ ರತ್ನಿ.
ಕಮಲಮ್ಮ ಮಗನನ್ನು ನೋಡಿ ಅವನು ತಲೆನೋವು ಎಂದು ಹೇಳಿದ್ದನ್ನು ನೆನಪಿಸಿಕೊಂಡು ಈಗ ತಲೆನೋವು ಹೋಯ್ತೇನೋ ಭದ್ರಿ, ನೀನು ಹೊರಗೆ ಬರದೆ ರೂಮಿನಲ್ಲಿ ಇದ್ದುಬಿಟ್ಟಿದ್ದಲ್ಲ ಅದಕ್ಕೆ ಭಯವಾಗಿತ್ತು. ಈ ರಾಕ್ಷಸಿ ಮತ್ತು ನೀನು ನೆನ್ನೆ ಜಗಳವಾಡುತ್ತಿದ್ದುದು ಕೊಟ್ಟಿಗೆಯಲ್ಲಿದ್ದ ನಂಗೆ ಕೇಳಿಸಿತ್ತು. ಅದಕ್ಕೆ ಕೋಪದಲ್ಲಿ ಅವತ್ತು ನನ್ನ ತಲೆಗೆ ಕಲ್ಲು ತಕೊಂಡು ಹೊಡೆದಂಗೆ ನಿಂಗೂ ಏನಾರ ಹಂಗೆ ಮಾಡಿಬಿಟ್ಲಾ ಹೆಂಗೆ ಎಂದು ಭಯದಲ್ಲಿ ಬೈದೆ ಅಷ್ಟೇ ಎಂದು ಹೇಳುತ್ತಾರೆ ಕಮಲಮ್ಮ. ಭದ್ರಿ ಹಂಗೇನು ಇಲ್ಲ, ಸ್ವಲ್ಪ ತಲೆನೋವು ಇತ್ತು ಅಷ್ಟೇ, ಈಗ ಕಡಿಮೆಯಾಗಿದೆ. ಸ್ವಲ್ಪ ತೋಟದಲ್ಲಿ ಕೆಲಸ ಇದೆ ಹೋಗಿ ಬತ್ತೀನಿ ಎಂದು ಹೇಳುತ್ತಾನೆ ಭದ್ರಿ. ಏನೂ ಬೇಡ, ಹೊರಗೆ ತುಂಬ ಬಿಸಿಲು, ಇನ್ನೆರಡು ದಿನ ನೀನು ಆ ಕಡೆ ಹೋಗುವುದು ಬೇಡ, ಇನ್ನೂ ಹಸಿಮೈ ಇರುತ್ತದೆ ಎನ್ನುತ್ತಾರೆ ಕಮಲಮ್ಮ. ಭದ್ರಿ ಆಯ್ತು ಎಂದು ತಲೆ ಆಡಿಸಿ ತನ್ನ ಮೊಬೈಲ್ ನೋಡುತ್ತಾ ಸುಮ್ಮನಾಗುತ್ತಾನೆ. ಇತ್ತ ಸಿದ್ಧಾರ್ಥ್ ಊರಿಗೆ ಬರುವುದನ್ನು ಮೊದಲೇ ರಮೇಶ್ಗೆ ತಿಳಿಸಿದ್ದರಿಂದ ರಮೇಶ್ ಚಂಚಲಳನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಪೂಜೆ ಮಾಡಿಸಿ ನಂತರ ಸಿದ್ಧಾರ್ಥ್ ರತ್ನಿಯ ಮನೆಗೆ ಬರುವುದಾಗಿ ತಿಳಿಸಿದ್ದರಿಂದ ಚಂಚಲಳನ್ನು ಕರೆದುಕೊಂಡು ರತ್ನಿಯ ಮನೆಯ ಕಡೆಗೆ ಗಾಡಿ ತಿರುಗಿಸುತ್ತಾನೆ. ಸಿದ್ಧಾರ್ಥ್ ಮಲಗಿದ್ದ ಅಂಜಲಿಗೆ ಹೆಚ್ಚು ತೊಂದರೆ ಕೊಡದೆ ಆದಷ್ಟು ಸ್ಪೀಡಾಗಿ ಗಾಡಿ ಓಡಿಸಿ ಅಂಜಲಿಯ ಊರನ್ನು ತಲುಪುತ್ತಾನೆ. ಹತ್ತು ನಿಮಿಷ ದಾರಿ ಇರುವಂಗೆ ಗಾಡಿ ನಿಲ್ಲಿಸಿ ಅಂಜಲಿಯನ್ನು ಎಬ್ಬಿಸುತ್ತಾನೆ. ಕಣ್ಣು ಉಜ್ಜಿಕೊಂಡು ಎದ್ದ ಅಂಜಲಿ ಸುತ್ತ ನೋಡಿ ತನ್ನ ಕಣ್ಣುಗಳನ್ನು ಅರಳಿಸಿ ಇಷ್ಟು ಬೇಗ ಬಂದು ಬಿಟ್ಟವಾ, ಇಷ್ಟೊತ್ತು ಮಲಗಿಬಿಟ್ಟೆನಾ ನಾನು, ನಿಮಗೆ ಗಾಡಿ ಓಡಿಸುವುದಕ್ಕೆ ಬೋರ್ ಆಯಿತಾ, ಸಾರಿ ಎಬ್ಬಿಸಬೇಕಾಗಿತ್ತು ತಾನೇ ಎಂದು ಹೇಳುತ್ತಾಳೆ ಅಂಜಲಿ. ಅಂಜಲಿಯ ಕೆನ್ನೆಯನ್ನು ಹಿಂಡಿದ ಸಿದ್ಧಾರ್ಥ್ ನಿನ್ನೆ ನನ್ನಿಂದ ನಿನ್ನ ನಿದ್ದೆಗೆ ತೊಂದರೆ ಆಗಿತ್ತಲ್ಲ, ಅದಕ್ಕೆ ಈಗ ತೊಂದರೆ ಕೊಡುವುದು ಬೇಡ ನೆಮ್ಮದಿಯಾಗಿ ಮಲಗಲಿ ಎಂದು ನಿನ್ನನ್ನು ಏಳಿಸಲಿಲ್ಲ ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತಿಗೆ ನಿನ್ನೆಯ ಕ್ಷಣ ನೆನಪಾಗಿ ಅಂಜಲಿಯ ಕೆನ್ನೆಗಳು ಕೆಂಪಾಯಿತು. ಅವಳ ಕೆಂಪು ಕೆನ್ನೆಯನ್ನು ನೋಡಿದ ಸಿದ್ಧಾರ್ಥ್ ನೀನು ಈ ರೀತಿ ಕೆನ್ನೆಯನ್ನು ಕೆಂಪು ಮಾಡಿಕೊಂಡು ನನ್ನನ್ನು ಕೆಣಕಬೇಡ, ಆಮೇಲೆ ನಿನಗೆ ತೊಂದರೆ ಎನ್ನುತ್ತಾನೆ ಸಿದ್ಧಾರ್ಥ್. ನಾನೇನು ನಿಮ್ಮನ್ನು ಕೆಣಕುತ್ತಿಲ್ಲ, ನನ್ನ ಪಾಡಿಗೆ ನಾನು ಇದ್ದೇನೆ. ಈಗ ಇಲ್ಲಿ ಗಾಡಿ ನಿಲ್ಲಿಸಿದ್ದು ಯಾಕೆ ಹೇಳಿ ಎನ್ನುತ್ತಾಳೆ ಅಂಜಲಿ. ನಿನ್ನನ್ನು ನಿಮ್ಮ ಮನೆಗೆ ಬಿಟ್ಟು ನಾನು ರತ್ನಿಯ ಮನೆಗೆ ಹೋಗೋಣ ಎಂದುಕೊಂಡಿದ್ದೇನೆ, ನೀನು ಬರುತ್ತೀಯಾ ಎಂದರೆ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ, ಅದನ್ನೇ ಕೇಳುವುದಕ್ಕೆ ಗಾಡಿ ನಿಲ್ಲಿಸಿದೆ ಎನ್ನುತ್ತಾನೆ ಸಿದ್ಧಾರ್ಥ್. ಇಲ್ಲ, ನಾನು ಕೂಡ ನಿಮ್ಮ ಜೊತೆ ಬರುತ್ತೇನೆ, ಹೇಗಿದ್ದರೂ ರಮೇಶಣ್ಣ ಚಂಚಲಳನ್ನು ಅಲ್ಲಿಗೆ ಬರಲು ಹೇಳಿದ್ದೀರಲ್ಲ, ಆಮೇಲೆ ಎಲ್ಲರೂ ನಮ್ಮ ಮನೆಗೆ ಹೋಗೋಣ ಎನ್ನುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಆಯ್ತು ಎಂದು ತಲೆ ಆಡಿಸಿ ಭದ್ರಿ ಮನೆಯ ಕಡೆಗೆ ಕಾರು ತಿರುಗಿಸುತ್ತಾನೆ. ಸಿದ್ಧಾರ್ಥ್ ಕಾರು ಭದ್ರಿಯ ಮನೆ ಮುಂದೆ ನಿಲ್ಲುವುದಕ್ಕೂ ರಮೇಶ್ ಕಾರು ಕೂಡ ಅದೇ ಸಮಯಕ್ಕೆ ಅಲ್ಲಿಗೆ ಬಂದಿತು.
ಅಂಜಲಿ ತನ್ನ ಅಣ್ಣನನ್ನು ನೋಡಿ ಓಡಿ ಹೋಗಿ ಅವನನ್ನು ತಬ್ಬಿ ಹೇಗಿದ್ದೀಯಾ ಅಣ್ಣ ಎಂದು ಕೇಳುತ್ತಾಳೆ. ರಮೇಶ್ ಕೂಡ ಅಂಜಲಿಯನ್ನು ಬಳಸಿ ಅವಳ ನತ್ತಿಗೆ ಮುತ್ತಿಟ್ಟು ನಾನು ಚೆನ್ನಾಗಿದ್ದೀನಿ ಅಂಜಲಿ ಪುಟ್ಟ, ನೀನು ಹೇಗಿದ್ದೀಯಾ, ಮನೆಯವರೆಲ್ಲ ಚೆನ್ನಾಗಿದ್ದಾರಾ ಎಂದು ಕೇಳುತ್ತಾನೆ. ಎಲ್ಲರೂ ಚೆನ್ನಾಗಿದ್ದಾರೆ ಅಣ್ಣ ಎಂದು ಹೇಳಿ ಚಂಚಲಳನ್ನು ಕೂಡ ಹಗುರವಾಗಿ ಬಳಸಿ ಹೇಗಿದ್ದೀಯಾ ಎಂದು ಕೇಳುತ್ತಾಳೆ ಅಂಜಲಿ. ಚಂಚಲ ಕೂಡ ಅಂಜಲಿಯನ್ನು ಹಗುರವಾಗಿ ಬಳಸಿ ಚೆನ್ನಾಗಿದ್ದೀನಿ ಅಂಜಲಿ, ನೀನು ಹೇಗಿದ್ದೀಯಾ, ಅಮ್ಮ ಮಾವ ಚೆನ್ನಾಗಿದ್ದಾರಾ ಎಂದು ಕೇಳುತ್ತಾಳೆ. ಇಬ್ಬರು ಚೆನ್ನಾಗಿದ್ದಾರೆ, ಅತ್ತೆ ನಿನ್ನನ್ನು ತುಂಬ ನೆನಪಿಸಿಕೊಳ್ಳುತ್ತಾರೆ ಎನ್ನುತ್ತಾಳೆ ಅಂಜಲಿ. ನಾನು ಕೂಡ ಅಮ್ಮನನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಅಂಜಲಿ ಎನ್ನುತ್ತಾಳೆ ಚಂಚಲ. ಹೀಗೆ ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುತ್ತಾ ಭದ್ರಿಯ ಮನೆಯ ಒಳಗೆ ನಾಲ್ಕು ಜನರು ಹೋಗುತ್ತಾರೆ. ಸಿದ್ಧಾರ್ಥ್ ಅಂಜಲಿ ಬರುವ ವಿಷಯ ಗೊತ್ತಿಲ್ಲದಿದ್ದರಿಂದ ಅವರ ಆಗಮನ ಭದ್ರಿಗೆ ಆಶ್ಚರ್ಯದ ಜೊತೆಗೆ ಖುಷಿಯೂ ಕೂಡ ಕೊಟ್ಟಿತ್ತು. ಅಂಜಲಿ ಓಡಿ ಬಂದು ಸೋಫಾದ ಮೇಲೆ ಕೂತಿದ್ದ ತನ್ನ ಅತ್ತೆಯನ್ನು ಹಿಂದಿನಿಂದ ಬಳಸಿ ಅವರ ಕೆನ್ನೆಗೆ ಮುತ್ತು ನೀಡಿ ಹೇಗಿದ್ದೀರಾ ಅತ್ತೆ ಎಂದು ಕೇಳುತ್ತಾಳೆ. ನೀವು ಬರುವ ವಿಷಯ ಇವನು ನನಗೆ ಹೇಳಲೇ ಇಲ್ಲ ಮಗಳೇ, ನಾನು ಚೆನ್ನಾಗಿದ್ದೇನೆ, ನೀನು ಹೇಗಿದ್ದೀಯಾ ಎಂದು ಹಿಂದಿನಿಂದಲೇ ಅವಳ ಕೆನ್ನೆಯನ್ನು ಸವರುತ್ತಾ ಕೇಳುತ್ತಾರೆ ಕಮಲಮ್ಮ. ಅಯ್ಯೋ ಅತ್ತೆ, ಭದ್ರಿ ಮಾವನಿಗೂ ಕೂಡ ನಾವು ಇಲ್ಲಿಗೆ ಬರುವುದು ಗೊತ್ತಿರಲಿಲ್ಲ ಅತ್ತೆ, ಸರ್ಪ್ರೈಸ್ ಆಗಿ ಇರಲಿ ಎಂದು ಸಿದ್ಧಾರ್ಥ್ ಸರ್ ಕರೆದುಕೊಂಡು ಬಂದರು ಎಂದು ಹೇಳುತ್ತಾಳೆ ಅಂಜಲಿ. ಕಮಲಮ್ಮ ಸಿದ್ಧಾರ್ಥ್, ಚಂಚಲ, ರಮೇಶ್ನನ್ನು ಕೂಡ ಪ್ರೀತಿಯಿಂದ ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಅಡುಗೆ ಮನೆಯ ಕಡೆಗೆ ಹೊರಟರು. ಸಿದ್ಧಾರ್ಥ್ ಕಣ್ಣುಗಳು ತನ್ನ ಪುಟ್ಟ ತಂಗಿಯನ್ನು ಅರಸುತ್ತಿತ್ತು. ಸಿದ್ಧಾರ್ಥ್ ಕಣ್ಣು ಮನೆಯ ಸುತ್ತ ಹೋಗುವುದನ್ನು ನೋಡಿದ ಭದ್ರಿ ತನ್ನ ತಂಗಿಯನ್ನು ಅರಸುತ್ತಿದ್ದಾನೆ ಎಂದು ತಿಳಿದು ನೀನು ಹುಡುಕುತ್ತಿರುವ ನಿನ್ನ ತಂಗಿ ಇಲ್ಲಿ ಇಲ್ಲ, ಹಿಂದೆ ತೋಟಕ್ಕೆ ಹೋಗಿದ್ದಾಳೆ ಎಂದು ಹೇಳುತ್ತಾನೆ. ಸಿದ್ಧಾರ್ಥ್ ಹೌದಾ, ಹಾಗಾದರೆ ನಾವು ಅಲ್ಲಿಗೆ ಹೋಗೋಣ ಬನ್ನಿ ಎನ್ನುತ್ತಾನೆ. ಅಷ್ಟರಲ್ಲಿ ಕಾಫಿ ತಂದ ಕಮಲಮ್ಮ ಎಲ್ಲರಿಗೂ ಕೊಟ್ಟು ತನ್ನ ಸೊಸೆ ಅಲ್ಲಿ ಇಲ್ಲದದ್ದನ್ನು ಗಮನಿಸಿ ಭದ್ರಿ ರತ್ನಿ ಎಲ್ಲಿ, ಅವಳನ್ನು ಕರಿ, ಅವಳು ಕಾಫಿ ಕುಡಿಯಲಿ ಎನ್ನುತ್ತಾರೆ. ಅವ್ವ, ಅವಳು ಹಿಂದೆ ತೋಟಕ್ಕೆ ಹೋಗಿದ್ದಾಳೆ, ಆಮೇಲೆ ಬಂದು ಕುಡಿತಾಳೆ ಬಿಡು ಎನ್ನುತ್ತಾನೆ ಭದ್ರಿ. ಎಲ್ಲರೂ ಕಾಫಿ ಕುಡಿದು ಮನೆಯ ಹಿಂದೆ ಇದ್ದ ತೋಟಕ್ಕೆ ಹೋಗುತ್ತಾರೆ. ಭದ್ರಿಯ ಮನೆಯ ಹಿಂದೆ ಒಂದು ಎಕರೆ ಜಾಗ ಇದ್ದು ಅದರಲ್ಲಿ ಮನೆಗೆ ಬೇಕಾಗುವಂತಹ ತರಕಾರಿಗಳನ್ನು ಕೂಡ ಬೆಳೆಸಿದ್ದ ಭದ್ರಿ. ಜೊತೆಗೆ ಮಾವಿನ ಮರ, ಸೀಬೆ ಮರ, ಹಲಸಿನ ಮರ ಕೂಡ ಇದ್ದವು. ನೋಡಲು ತಂಪಾಗಿದ್ದ ಜಾಗ ಎಲ್ಲರಿಗೂ ಹಿಡಿಸಿತ್ತು. ಅಲ್ಲಿ ರತ್ನಿ ಚಿಕ್ಕ ಕುರಿಮರಿಯ ಹಿಂದೆ ತನ್ನ ಸೀರೆಯನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡು ಅದನ್ನು ಹಿಡಿಯಲು ಹರಸಾಹಸ ಮಾಡುತ್ತಿದ್ದಳು.
ಆ ಕುರಿಮರಿ ಇವಳಿಗೆ ಸಿಗದೆ ಕುಣಿದು ಕುಣಿದುಕೊಂಡು ಓಡಾಡುತ್ತಿತ್ತು. ರತ್ನಿ ಇವತ್ತು ನಿನ್ನನ್ನು ಹಿಡಿಯದೆ ಬಿಡುವುದಿಲ್ಲ ಎನ್ನುವ ರೀತಿ ಅದರ ಹಿಂದೆಯೇ ಓಡುತ್ತಿದ್ದಳು. ಅವಳ ಅವಸ್ಥೆ ನೋಡಿ ಎಲ್ಲರಿಗೂ ನಗು. ಅವಳು ಓಡುತ್ತಿದ್ದುದನ್ನು ನೋಡಿದ ಭದ್ರಿಗೆ ಎಲ್ಲಿ ಮುಗ್ಗರಿಸಿ ಬಿದ್ದು ಏಟು ಮಾಡಿಕೊಳ್ಳುವಳು ಎನ್ನುವ ಚಿಂತೆ ಅವನಿಗೆ. ಭದ್ರಿಯ ಚಿಂತೆ ಸಿದ್ಧಾರ್ಥ್ಗೆ ಇರುವಂತೆ ರತ್ನಿ ಪುಟ್ಟ ಹುಷಾರು ಬಿದ್ದು ಬಿಟ್ಟೀಯಾ ಎಂದು ಕೂಗಿ ಹೇಳುತ್ತಾನೆ. ಯಾರೋ ನನ್ನನ್ನು ಕೂಗುತ್ತಿದ್ದಾರಲ್ಲ ಎಂದುಕೊಂಡು ಹಿಂದೆ ತಿರುಗಿ ನೋಡಿದ ರತ್ನಿಗೆ ಸಿದ್ಧಾರ್ಥನನ್ನು ಅಲ್ಲಿ ನೋಡಿ ಎಲ್ಲಿಲ್ಲದ ಖುಷಿ. ಒಂದೇ ನೆಗೆತಕ್ಕೆ ಅವನ ಬಳಿ ಬಂದ ರತ್ನಿ ಅವನನ್ನು ತಬ್ಬಿ ಅಣ್ಣ ಯಾವಾಗ ಬಂದ್ರಿ, ಬರುವ ವಿಷಯವನ್ನು ಹೇಳಲೇ ಇಲ್ಲ ಎಂದು ಕೇಳುತ್ತಾಳೆ ರತ್ನಿ. ಸಿದ್ಧಾರ್ಥ್ ಅವಳ ತಲೆ ಸವರಿ ನಿನಗೆ ಸರ್ಪ್ರೈಸ್ ಕೊಡೋಣ ಎಂದು ಹೇಳದೆ ಬಂದೆ ಪುಟ್ಟ, ಚೆನ್ನಾಗಿದ್ದೀಯಾ ಎಂದು ಕೇಳುತ್ತಾನೆ. ನಾನು ಸೂಪರ್ ಅಣ್ಣ ಎಂದು ಹೇಳಿದ ರತ್ನಿ ತನ್ನ ರಮೇಶಣ್ಣನನ್ನು ಕೂಡ ವಿಚಾರಿಸಿಕೊಳ್ಳಲು ಮರೆಯಲಿಲ್ಲ. ನಂತರ ರತ್ನಿ ಅಂಜಲಿ ಮತ್ತು ಚಂಚಲಳನ್ನು ಕೂಡ ವಿಚಾರಿಸಿ ಬನ್ನಿ ಮನೆಗೆ ಹೋಗೋಣ, ಎಲ್ಲರಿಗೂ ಕಾಫಿ ಇಡುತ್ತೇನೆ ಎನ್ನುತ್ತಾಳೆ. ಬೇಡ ರತ್ನಿ, ಈಗ ತಾನೇ ಅತ್ತೆ ಕೊಟ್ಟರು ಕುಡಿದೇ ಬಂದೆವು, ನೀನು ಏಕೆ ಆ ಕುರಿಮರಿಯ ಹಿಂದೆ ಓಡುತ್ತಿದ್ದೀಯಾ ಎಂದು ಕೇಳುತ್ತಾಳೆ ಅಂಜಲಿ. ಅಂಜಲಿ ಅದನ್ನು ನೋಡು ಎಷ್ಟು ಚೆನ್ನಾಗಿದೆ, ಅದನ್ನು ಎತ್ತಿಕೊಂಡು ಮುದ್ದಾಡಬೇಕು ಅನ್ನಿಸಿತು. ಅದಕ್ಕೆ ಅದನ್ನು ಎತ್ತಿಕೊಳ್ಳಲು ಹೋದರೆ ಅದು ನನ್ನ ಕೈಗೆ ಸಿಗದೆ ಓಡುತ್ತಿತ್ತು. ಅದಕ್ಕೆ ನಾನು ಅದನ್ನು ಬಿಡಬಾರದು ಎನ್ನುವ ರೀತಿ ನಾನು ಕೂಡ ಅದರ ಹಿಂದೆ ಓಡುತ್ತಿದ್ದೆ, ಅದು ನನ್ನ ಕೈಗೆ ಸಿಗುತ್ತಾನೇ ಇಲ್ಲ ಎನ್ನುತ್ತಾಳೆ ರತ್ನಿ. ಚಂಚಲಾಗೂ ಕೂಡ ಆ ಕುರಿಮರಿ ತುಂಬ ಇಷ್ಟವಾಗಿಬಿಟ್ಟಿತು. ಹೌದು ರತ್ನಿ, ಕುರಿಮರಿ ತುಂಬ ಕ್ಯೂಟ್ ಆಗಿದೆ, ನನಗೂ ಕೂಡ ಅದನ್ನು ಮುದ್ದು ಮಾಡಬೇಕು ಅನ್ನಿಸುತ್ತಿದೆ. ನಾನು ಕೂಡ ನಿನ್ನ ಜೊತೆ ಸೇರುತ್ತೇನೆ, ಅದನ್ನು ಹಿಡಿಯಲು ಪ್ರಯತ್ನ ಮಾಡೋಣ ಬಾ ಎನ್ನುತ್ತಾ ಮುಂದೆ ಹೋಗುತ್ತಿದ್ದ ಚಂಚಲಳನ್ನು ಬೇಡ ಎಂದು ರಮೇಶ್ ಕೈ ಹಿಡಿದು ನಿಲ್ಲಿಸುತ್ತಾನೆ. ಯಾಕೆ ಎಂದು ಕೇಳುತ್ತಾಳೆ ಚಂಚಲ. ರಮೇಶ್ ಚಂಚಲಳ ಕಿವಿ ಬಳಿ ಬಾಗಿ ನೀನು ಇರುವ ಅವಸ್ಥೆ ನೋಡಿಕೊ, ಸೀರೆ ಉಟ್ಟಿದ್ದೀಯಾ ನೆನಪಿದೆ ತಾನೇ, ಸೀರೆಯಲ್ಲಿ ನಿನಗೆ ಸರಿಯಾಗಿ ನಡೆಯುವುದಕ್ಕೆ ಬರುವುದಿಲ್ಲ, ಇನ್ನು ಓಡಿಕೊಂಡು ಆ ಕುರಿಮರಿಯನ್ನು ಹಿಡಿಯುವುದಕ್ಕೆ ಆಗುತ್ತದಾ, ಸುಮ್ಮನೆ ನಿಲ್ಲು ಸೀರೆ ಉದುರಿಬಿಟ್ಟಾದು ಎನ್ನುತ್ತಾನೆ ರಮೇಶ್. ಚಂಚಲಾಗೂ ರಮೇಶ್ ಹೇಳಿದ ಮಾತು ಸರಿ ಅನ್ನಿಸಿದರೂ ಸೀರೆಯಲ್ಲಿ ನಡೆಯುವುದಕ್ಕೆ ಬರುವುದಿಲ್ಲ ಎಂದು ಹಂಗಿಸುತ್ತಿದ್ದಾರೆ ಎಂದು ಅವನಿಗೆ ಮೂತಿ ತಿರುಗಿಸಿ ಸುಮ್ಮನೆ ನಿಲ್ಲುತ್ತಾಳೆ.
ರಮೇಶ್ ಅದನ್ನು ನೋಡಿ ಇದಕ್ಕೇನು ಕಡಿಮೆ ಇಲ್ಲ ಎನ್ನುತ್ತಾನೆ. ಲೇ ರತ್ನಿ, ಅದು ನಿನ್ನನ್ನು ನೋಡಿ ಹೆದರಿಕೊಂಡು ಆ ರೀತಿ ಓಡುತ್ತಿದೆ, ಅದಕ್ಕೆ ಗಾಬರಿ ಮಾಡಬೇಡ, ಸ್ವಲ್ಪ ಹೊತ್ತು ಸುಮ್ಮನೆ ಕೂರು, ಅದೇ ನೀನು ಇದ್ದ ಕಡೆಗೆ ಬರುತ್ತದೆ ಎನ್ನುತ್ತಾನೆ ಬದ್ರಿ. ರತ್ನಿ ಆಯ್ತು ಎಂದು ಸುಮ್ಮನಾಗುತ್ತಾಳೆ. ಅಲ್ಲೇ ಇದ್ದ ಚಪ್ಪಡಿ ಕಲ್ಲಿನ ಮೇಲೆ ಮೂರು ಹುಡುಗಿಯರು ಕುಳಿತುಕೊಂಡರೆ ಮೂರು ಹುಡುಗರು ಮಾವಿನ ಮರದ ಕೆಳಗೆ ಕುಳಿತುಕೊಳ್ಳುತ್ತಾರೆ. ಚಂಚಲ ಅಂಜಲಿಯ ಕೆನ್ನೆ ಹಿಂಡಿ, ಏನು ಮೇಡಂ ಅವರ ಮುಖ ತುಂಬಾ ಹೊಳೆಯುತ್ತಿದೆ, ಏನ್ ಸಮಾಚಾರ ಎಂದು ರೇಗಿಸಿದರೆ ಅಂಜಲಿ ಕೂಡ ಚಂಚಲಳನ್ನು ನನ್ನ ಮುಖಕ್ಕಿಂತ ನಿನ್ನ ಮುಖನೇ ತುಂಬಾ ಹೊಳೆಯುತ್ತಿದೆ, ಕೆನ್ನೆ ನೋಡು ಯಾವ ರೀತಿ ಟೊಮೆಟೊ ಹಣ್ಣಿನ ರೀತಿ ಆಗಿದೆ ಎಂದು ಅಂಜಲಿ ಕೂಡ ಚಂಚಲಳನ್ನು ರೇಗಿಸುತ್ತಾಳೆ. ಅವರಿಬ್ಬರ ಮಾತು ಕೇಳಿಸಿಕೊಂಡು ನಗುತ್ತಿದ್ದಳು ರತ್ನಿ. ನಂತರ ಚಂಚಲ, ಏನು ಮೇಡಂ ಅವರು ನಮ್ಮ ಮಾತು ಕೇಳಿಸಿಕೊಂಡು ನಗುತ್ತಿದ್ದೀರಲ್ಲ, ಇಷ್ಟೊಂದು ನಾರ್ಮಲ್ ಆಗಿ ಇದ್ದೀರಾ ಎಂದರೆ ಬದ್ರಿ ನಿನ್ನನ್ನು ರಾತ್ರಿ ಜಾಸ್ತಿ ಕಾಡಿಸಿಲ್ಲ ಅನ್ನಿಸುತ್ತದೆ ಎನ್ನುತ್ತಾಳೆ ಚಂಚಲ. ರತ್ನಿ ಅಯ್ಯೋ ನನ್ನನ್ನು ಅವನು ಕಾಡಿಸಿಲ್ಲವಾ, ಎಷ್ಟು ಕಾಡಿಸಿದ ಗೊತ್ತಾ ಅಕ್ಕ, ನನಗೆ ಕೋಪ ಬಂದು ಅವನಿಗೆ ಸರಿಯಾಗಿ ಮಾಡಿದ್ದೀನಿ ಎನ್ನುತ್ತಾಳೆ ರತ್ನಿ. ಅವಳ ಮಾತಿಗೆ ಚಂಚಲ ಮತ್ತು ಅಂಜಲಿ ಒಬ್ಬರಿಗೊಬ್ಬರು ಮುಖ ಮುಖ ನೋಡಿಕೊಂಡರು. ಏನೇ ಮಾಡಿದೆ ರತ್ನಿ ಬದ್ರಿಗೆ ಎಂದು ಕೇಳುತ್ತಾಳೆ ಚಂಚಲ. ಅಂಜಲಿ ಚಂಚಲ ಅದೆಲ್ಲವನ್ನು ಕೇಳಬಾರದು, ಸುಮ್ಮನಿರು ನೀನು ಎನ್ನುತ್ತಾಳೆ ಚಂಚಲಾಗೆ. ರತ್ನಿ ಹೌದು ಅಕ್ಕ, ಅದೆಲ್ಲವನ್ನು ಹೇಳಬಾರದು, ನಾನು ಹೇಳಿದೆ ಎಂದು ಬದ್ರಿಗೆ ಗೊತ್ತಾದರೆ ನನಗೆ ಬೈಯುತ್ತಾನೆ ಅಷ್ಟೇ ಎನ್ನುತ್ತಾಳೆ ರತ್ನಿ. ಕರೆಕ್ಟ್ ರತ್ನಿ, ಈ ಥರ ವಿಚಾರವನ್ನು ಯಾರಿಗೂ ಹೇಳಿಕೊಳ್ಳಬಾರದು ಎನ್ನುತ್ತಾಳೆ ಅಂಜಲಿ. ಹುಡುಗಿಯರು ಗುಸುಗುಸು ಎಂದು ಮಾತನಾಡಿಕೊಳ್ಳುತ್ತಿದ್ದುದನ್ನು ಗಮನಿಸಿದ ಸಿದ್ಧಾರ್ಥ್, ಏನು ಇಷ್ಟೊಂದು ಗುಟ್ಟಾಗಿ ಮಾತನಾಡಿಕೊಳ್ಳುತ್ತಿದ್ದೀರಲ್ಲ, ಏನ್ ಸಮಾಚಾರ ಎಂದು ಕೇಳುತ್ತಾನೆ. ಏನಿಲ್ಲ, ಹೀಗೆ ಸುಮ್ಮನೆ ಮಾತನಾಡುತ್ತಿದ್ದೋ ಅಷ್ಟೇ ಎನ್ನುತ್ತಾಳೆ ಅಂಜಲಿ. ನಂತರ ಸಿದ್ಧಾರ್ಥ್ ಭದ್ರಿಯ ಮುಖವನ್ನು ಗಮನಿಸಿ, ಭದ್ರಿ ಇವತ್ತು ನಿನ್ನ ಮುಖದಲ್ಲಿ ಏನೋ ಒಂಥರ ಕಳೆ ಜಾಸ್ತಿ ಕಾಣುತ್ತಿದೆ, ಮುಖ ತುಂಬ ಲಕ್ಷಣವಾಗಿ ಕಾಣುತ್ತಿದೆ, ಏನ್ ಸಮಾಚಾರ ಎಂದು ಸಹಜವಾಗಿಯೇ ಕೇಳುತ್ತಾನೆ ಸಿದ್ಧಾರ್ಥ್. ಎಲ್ಲರಿಗೂ ಸಿದ್ಧಾರ್ಥ್ ಹೇಳಿದ್ದು ಸರಿ ಅನ್ನಿಸಿತು. ರಮೇಶ್ ಕೂಡ ಅದೇ ಮಾತನ್ನು ಕೇಳುತ್ತಾನೆ ಭದ್ರಿಯ ಬಳಿ. ಭದ್ರಿಗೆ ಸ್ವಲ್ಪ ಸಮಯದ ಹಿಂದೆ ರತ್ನಿ ಭದ್ರಿಯ ಮುಖಕ್ಕೆ ಮಾಡಿದ ಮೇಕಪ್ ನಿಂದ ತನ್ನ ಮುಖ ಬೇರೆಯೇ ರೀತಿಯೇ ಕಾಣಿಸುತ್ತಿತ್ತು ಎಂದು ಅವನಿಗೆ ಗೊತ್ತು.
ಅದನ್ನು ಸಿದ್ಧಾರ್ಥ್ ಬಳಿ ಹೇಳಿಕೊಳ್ಳದೆ ಏನೂ ಇಲ್ಲ ಸಿದ್ದು, ಮದುವೆ ಎಂದು ಬಿಸಿಲಲ್ಲಿ ಹೋಗದೆ ತೋಟದ ಕೆಲಸ ಮಾಡದೆ ಸ್ವಲ್ಪ ಬಣ್ಣ ಬಂದಿದ್ದೀನಿ ಅಷ್ಟೇ ಎನ್ನುತ್ತಾನೆ ಭದ್ರಿ. ಸಿದ್ಧಾರ್ಥ್ ಹೌದಾ ಎಂದು ಸುಮ್ಮನಾಗುತ್ತಾನೆ. ಆದರೆ ನಮ್ಮ ರತ್ನಿ ಸಿದ್ಧಾರ್ಥ್ ಯಾವಾಗ ಭದ್ರಿಯ ಮುಖವನ್ನು ತುಂಬಾ ಚೆನ್ನಾಗಿ ಕಾಣಿಸುತ್ತಿದೆ ಎಂದಾಗ ಅವಳಿಗೆ ತಾನು ಮಾಡಿದ ಮೇಕಪ್ ಮೇಲೆ ಹೆಮ್ಮೆಯಾಗುತ್ತದೆ. ಅದನ್ನು ಎಲ್ಲರಿಗೂ ಹೇಳಿ ಹೊಗಳುತ್ತಾನೆ ಎಂದುಕೊಂಡಿದ್ದಳು ರತ್ನಿ. ಆದರೆ ಭದ್ರಿ ಅದನ್ನು ಹೇಳಿಕೊಳ್ಳದೆ ಬಿಸಿಲಲ್ಲಿ ಹೋಗದೆ ಇರುವುದಕ್ಕೆ ಚೆನ್ನಾಗಿದ್ದೀನಿ ಎಂದದ್ದು ಅವಳಿಗೆ ಸಹಿಸಲಾಗಲಿಲ್ಲ. ತಾನು ಕುಳಿತಿದ್ದ ಜಾಗದಿಂದ ಎದ್ದವಳೇ ಭದ್ರಿ ಯಾಕೋ ಸುಳ್ಳು ಹೇಳುತ್ತಿದ್ದೀಯಾ, ನಿನ್ನ ಮುಖ ಈ ರೀತಿ ಕಾಣಲು ನಾನು ಕಾರಣ ಎಂದು ಹೇಳು ಅಣ್ಣನಿಗೆ ಎನ್ನುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಎಲ್ಲರೂ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಳ್ಳುತ್ತಾರೆ. ರತ್ನಿಗೆ ತನ್ನ ಮಾತಿನ ಅರ್ಥ ಯಾವ ರೀತಿ ಬೇರೆಯವರಿಗೆ ಕಾಣಿಸುತ್ತದೆ ಎಂದು ಗೊತ್ತಾಗದೆ ಈ ರೀತಿ ಮಾತನಾಡುತ್ತಿದ್ದಾಳೆ. ರತ್ನಿಯ ಮಾತಿಗೆ ಯಾರೂ ಏನು ಹೇಳದೆ ಸುಮ್ಮನೆ ಅವಳನ್ನೇ ನೋಡುತ್ತಾ ಇದ್ದು ಬಿಡುತ್ತಾರೆ. ಆದರೆ ರತ್ನಿ ಅವರ ಮೌನವನ್ನು ಬೇರೆಯೇ ರೀತಿ ಅರ್ಥ ಮಾಡಿಕೊಂಡು ಅಯ್ಯೋ ನಾನು ನಿಜವಾಗಲೂ ಹೇಳುತ್ತಿದ್ದೇನೆ, ನನ್ನಿಂದಲೇ ಅವನು ಅಷ್ಟು ಚೆನ್ನಾಗಿ ಕಾಣಿಸುತ್ತಿರುವುದು, ಬೇಕಾದರೆ ಅವನನ್ನೇ ಕೇಳಿ. ಅವನ ಕೆನ್ನೆಗೆ ನಾನು ಕಚ್ಚಿದ್ದ ಕಲೆ ಹಾಗೇ ಇತ್ತಾ, ಆಗ ನಾನೇ ಮೇಕಪ್ ಮಾಡಿದೆ, ಅದಕ್ಕೆ ಭದ್ರಿ ಅಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದಾನೆ ಎಂದು ಹೇಳುತ್ತಾಳೆ ರತ್ನಿ. ರತ್ನಿಗೆ ನಾನೇ ಮೇಕಪ್ ಮಾಡಿದೆ ಎಂದು ಹೇಳಿಕೊಳ್ಳುವ ಹುಚ್ಚು. ಭದ್ರಿ ಅಯ್ಯೋ ಹಾಳಾದವಳು, ಎಲ್ಲರ ಮುಂದೆ ನನ್ನ ಮರ್ಯಾದೆ ಕಳೆಯುತ್ತಿದ್ದಾಳಲ್ಲಪ್ಪ ಎಂದು ಒಳಗೊಳಗೆ ರತ್ನಿಗೆ ಶಾಪ ಹಾಕುತ್ತಿದ್ದಾನೆ ಭದ್ರಿ. ರತ್ನಿಯ ಮಾತು ಕೇಳುತ್ತಿದ್ದಂತೆ ಎಲ್ಲರಿಗೂ ತಲೆ ಚಚ್ಚಿಕೊಳ್ಳುವಂತಾಯಿತು. ಸಿದ್ಧಾರ್ಥ್ಗಂತೂ ನನ್ನ ರತ್ನಿ ಪುಟ್ಟನಿಗೆ ಯಾವ ಸಮಯದಲ್ಲಿ ಏನು ಮಾತನಾಡಬೇಕು ಎಂದೇ ಗೊತ್ತಾಗುವುದಿಲ್ಲ ಎಂದು ಗೊಣಗುತ್ತಿದ್ದ. ಚಂಚಲ ಏನು ಮಾತನಾಡದೆ ಒಳಗೊಳಗೆ ನಗುತ್ತಿದ್ದಳು. ರಮೇಶ್ಗೆ ರತ್ನಿಯ ಮಾತಿನಿಂದ ಮುಜುಗರವಾಗುತ್ತಿತ್ತು. ಅಂಜಲಿ ಭದ್ರಿಯ ಮುಜುಗರವನ್ನು ಗಮನಿಸಿ ನಿಂತಿದ್ದ ರತ್ನಿಯನ್ನು ಬಲವಂತದಿಂದ ಕೆಳಗೆ ಕೂರಿಸಿಕೊಂಡು ರತ್ನಿ ಹಾಗೆಲ್ಲ ಎಲ್ಲರ ಮುಂದೆ ಈ ರೀತಿ ವಿಷಯವೆಲ್ಲವನ್ನು ಮಾತನಾಡಬಾರದು, ಭದ್ರಿ ಮಾವನಿಗೆ ಮುಜುಗರವಾಗುತ್ತದೆ ಎಂದು ಮೆತ್ತಗೆ ಅವಳ ಕಿವಿಯ ಬಳಿ ಹೇಳುತ್ತಾಳೆ ಅಂಜಲಿ. ರತ್ನಿ ಅಯ್ಯೋ ನಾನು ಅವನಿಗೆ ಮೇಕಪ್ ಮಾಡಿರುವ ವಿಚಾರವನ್ನು ಎಲ್ಲರ ಮುಂದೆ ಹೇಳಿದರೆ ಅವನಿಗೆ ಯಾಕೆ ಮುಜುಗರವಾಗುತ್ತದೆ ಎಂದು ಹೇಳುತ್ತಿದ್ದಂತೆ ರತ್ನಿ ಎಲ್ಲರೂ ಯಾವುದರ ಬಗ್ಗೆ ಮುಜುಗರ ಪಡುತ್ತಿದ್ದಾರೆ ಎಂದು ತಿಳಿದುಕೊಂಡು. ಅಯ್ಯೋ ಆ ರೀತಿಯಲ್ಲ ನಾನು ಹೇಳುತ್ತಿರುವುದು, ನೀವು ಏನೇನೋ ತಪ್ಪು ತಿಳಿದುಕೊಳ್ಳಬೇಡಿ. ಈ ರೀತಿ ನೀವೆಲ್ಲ ಮುಜುಗರ ಪಡುವುದಕ್ಕೆ ನಿನ್ನೆ ನಮ್ಮಿಬ್ಬರ ಮಧ್ಯೆ ನೀವಂದುಕೊಂಡ ಹಾಗೆ ಏನೂ ನಡೆದಿಲ್ಲ.
ನಾನು ಬರೀ ಭದ್ರಿ ನನ್ನನ್ನು ಭಯಪಡಿಸಿದ ಕಾಡಿಸಿದ ಎಂದು ಅವನ ಕೆನ್ನೆಯನ್ನು ಕಚ್ಚಿದೆ ಅಷ್ಟೇ, ಇನ್ನೇನೂ ನಡೆದಿಲ್ಲ ಎಂದು ಏನೇನೋ ಹೇಳಿ ಬಿಡುತ್ತಾಳೆ ರತ್ನಿ. ಈಗಂತೂ ಭದ್ರಿಗೆ ರತ್ನಿಗೆ ಎರಡು ಬಿಗಿಯುವಷ್ಟು ಕೋಪ ಬಂದಿತು. ಹಾಳಾದವಳು ಗಾಬರಿಯಲ್ಲಿ ಏನೇನೋ ಮಾತನಾಡುತ್ತಿದ್ದಾಳೆ ಎಂದುಕೊಳ್ಳುತ್ತಾನೆ. ಏನು? ಭದ್ರಿ ನಿನಗೆ ಭಯಪಡಿಸಿದ ಕಾಡಿಸಿದ ಅಂತ ಅದಕ್ಕೆ ನೀನು ಅವನ ಕೆನ್ನೆಗೆ ಕಚ್ಚಿಬಿಟ್ಟೆಯಾ? ನೆನ್ನೆ ನಿಮ್ಮಿಬ್ಬರ ಮಧ್ಯೆ ಏನೂ ನಡೆದಿಲ್ಲವಾ ಎಂದು ಆಶ್ಚರ್ಯದಲ್ಲಿ ಕೇಳುತ್ತಾಳೆ ಚಂಚಲ. ಹೌದು ಅಕ್ಕ, ನೀವಂದುಕೊಂಡ ರೀತಿ ಏನೂ ನಡೆದಿಲ್ಲ. ಅದು ಏನಾಯಿತು ಗೊತ್ತಾ, ಈ ಭದ್ರಿ ನೆನ್ನೆ ಎಂದು ಮಾತನಾಡುತ್ತಿರುವಾಗ ಭದ್ರಿ ಜೋರಾಗಿ ರತ್ನಿ ಎಂದು ಕೂಗುತ್ತಾನೆ. ಕತೆ ಮುಂದುವರಿಯುತ್ತದೆ.